Audio Jungle. Audio Jungle.
ಹೇಳಿ ಸರ್, ಕಾರ್ಯಕ್ರಮ. ನಮಸ್ಕಾರ. ಇವತ್ತು ನಮ್ಮ ತಾತ ಬಿ ಮಾಧವ ಶೆಣೈ ಅವರು ಹುಟ್ಟಿದಬ್ಬ. ಅವರು ನಮ್ಮ ಈ ಕಾಮಾಕ್ಷಿ ಹಾಸ್ಪಿಟಲ್, ಬಂಟ್ವಾಳ ಸುಲೋಚನಾ ಮಾಧವ ಶೆಣೈ ಟ್ರಸ್ಟ್ ಹಾಸ್ಪಿಟಲ್ದು ಟ್ರಸ್ಟಿ, ಫೌಂಡರ್ ಟ್ರಸ್ಟೀಸ್ ಅವರು. ನಮ್ಮ ತಾತ ಮತ್ತೆ ಅಜ್ಜಿಯವರು ಈ ಹಾಸ್ಪಿಟಲ್ನ ನೈನ್ಟೀನ್ ಸೆವೆಂಟಿ ತ್ರೀಲಿ ಶುರು ಮಾಡಿದ್ರು. ಹಾಸ್ಪಿಟಲ್ದು ಉದ್ದೇಶ, ಅವಾಗ ಮೈಸೂರಲ್ಲಿ ಯಾವುದು ಜಾಸ್ತಿ ಹಾಸ್ಪಿಟಲ್ಗಳು ಇರಲಿಲ್ಲ. ನನ್ನ ಪ್ರಕಾರ ಚಲುವಾಂಬ ಹಾಸ್ಪಿಟಲ್ ಇತ್ತು ಅಂತ ಹೇಳ್ತಾ ಇದ್ರು ದೊಡ್ಡವರೆಲ್ಲ. ಸೊ ಚಲುವಾಂಬ ಹಾಸ್ಪಿಟಲ್ ಇತ್ತು. ನಮ್ಮ ತಾತ ಅವರು, ಅಜ್ಜಿಯವರು ಒಂದು ಕಮ್ಮಿ ಬೆಲೆಯಲ್ಲಿ ಜನಕ್ಕೆ ಒಳ್ಳೆ ಸರ್ವಿಸ್, ಅಂದ್ರೆ ಆ, ಚಿಕಿತ್ಸೆ ಕೊಡಬೇಕು ಅಂತ ಹೇಳಿ ಒಂದು ಹಾಸ್ಪಿಟಲ್ನ ಶುರು ಮಾಡಿದ್ರು. ನಮ್ಮ ಫ್ಯಾಮಿಲಿಲಿ ಆಕ್ಚುಲಿ ಯಾರು ಡಾಕ್ಟರ್ಸ್ ಇರಲಿಲ್ಲ. ನಮ್ಮ ಜೊತೆಗೆ ನಮ್ಮ ಅಂಕಲ್, ನಮ್ಮ ಕೆ ಆರ್ ಕಾಮತ್ ಅವರು ಅವರು ನಮ್ಮ ಜೊತೆಗೆ ಸೇರಿಕೊಂಡ್ರು. ಅವರು ಈ ಹಾಸ್ಪಿಟಲ್ ಮೊದಲನೇ ದಿನದಿಂದ ಇದ್ದು ಇವತ್ತವರೆಗೂ ಈ ಹಾಸ್ಪಿಟಲ್ನ ಒಂದು ಬಹಳ ಚೆನ್ನಾಗಿ ಒಳ್ಳೆ ಝೀರೋ ಎಕ್ಸ್ಪೆಕ್ಟೇಷನ್ಸ್ ಅಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಆಮೇಲೆ ನಮ್ಮ ಹಾಸ್ಪಿಟಲಲ್ಲಿ ಬೇರೆ ಹಾಸ್ಪಿಟಲ್ಗಿಂತ ಕಮ್ಮಿ ರೇಟಲ್ಲಿ ಸರ್ವಿಸ್ ಕೊಡಬೇಕು ಅನ್ನೋದೇ ನಮ್ದೆಲ್ಲ ಟ್ರಸ್ಟಿಗಳದ್ದು ಉದ್ದೇಶ. ನಮ್ಮ ಟ್ರಸ್ಟಲ್ಲಿ ನಮ್ಮ ತಂದೆ, ನಮ್ಮ ತಾತ, ನಮ್ಮ ದೊಡ್ಡಪ್ಪ, ಚಿಕ್ಕಪ್ಪ ಅವ್ರ ಮಕ್ಕಳೆಲ್ಲ ಒಟ್ಟಿಗೆ ಇದ್ದೀವಿ. ನಮ್ಮಲ್ಲಿ ಇನ್ನೊಂದು ನಮ್ಮ ಒಂದು ಆರ್ನೂರು ಏಳ್ನೂರು, ಇಲ್ಲಿ ಈ ಹಾಸ್ಪಿಟಲ್ ಒಂದು ಐನೂರು ಜನ ಇದ್ದಾರೆ ಸ್ಟಾಫು. ಆಮೇಲೆ ನಮ್ಮ ಜೆ ಪಿ ನಗರ್ ಹಾಸ್ಪಿಟಲ್ ಇನ್ನೊಂದು ಇನ್ನೂರು ಜನ ಇದ್ದಾರೆ. ಒಟ್ಟು ಆಲ್ಮೋಸ್ಟ್ ಏಳ್ನೂರು ಜನ ನಮ್ಮ ಹಾಸ್ಪಿಟಲ್ ಫ್ಯಾಮಿಲಿ ಇದ್ದಂಗೆ ಅವರೆಲ್ಲರೂ. ನಮ್ಮ ಇವನ್ ಪ್ರಸನ್ನ ಕುಮಾರ್ ಅವರು ನಮ್ಮ ಜೊತೆ ಫಸ್ಟ್ ಡೇ ಇಂದಾನು ಇದ್ದಾರೆ. ಅವರೆಲ್ಲ ಸರ್ವಿಸ್ ಮೈಂಡ್ ಅಲ್ಲಿ ಇದ್ದು ನಮ್ಮ ಜೊತೆಗೆ ಕೈ ಜೋಡಿಸ್ಕೊಂಡು ಇದ್ದಿದ್ರಿಂದ ಇವತ್ತು ಈ ಹಾಸ್ಪಿಟಲ್ ಈ ಸ್ಟೇಜ್ಗೆ ರೀಚ್ ಆಗ್ಲಿಕ್ಕೆ ಸಾಧ್ಯ ಆಯಿತು.
ನಮ್ಮ ಹಾಸ್ಪಿಟ್ಲಿಂದ ನಾವು ಈಗ ಕ್ಯಾತ್ ಲ್ಯಾಬ್ ಶುರು ಮಾಡ್ತಾ ಇದ್ದೀವಿ. ಆಮೇಲೆ ನೆಕ್ಸ್ಟ್ ಕ್ಯಾನ್ಸರ್ ಹಾಸ್ಪಿಟ್ಲಿಗೆ ಜಾಗ ತೊಗೊಂಡಿದ್ದೀವಿ. ಆಮೇಲೆ ಓಲ್ಡ್ ಏಜ್ಗೆ ಒಂದು ಜಾಗ ತೊಗೊಂಡಿದ್ದೀವಿ. ಇದೆಲ್ಲ ನಮ್ಮ ಹಾಸ್ಪಿಟಲ್ ಟ್ರಸ್ಟಿಂದಾನೇ ಮಾಡ್ತಾ ಇರೋದು. ಇದರಲ್ಲಿ ಟ್ರಸ್ಟಲ್ಲಿ ನಮ್ಮ ಯಾವ ಟ್ರಸ್ಟಿಗೂ ಒಂದು ರೂಪಾಯಿ ಬೆನಿಫಿಟ್ ಇಲ್ಲ. ಇದರಲ್ಲಿ ಏನೇ ನಾವು ಸಂಪಾದನೆ ಮಾಡಿದ್ರೆ ಇದು ವಾಪಸ್ ಹಾಸ್ಪಿಟಲ್ದೇ ಕಾರ್ಯಗಳಿಗೆ, ಹಾಸ್ಪಿಟಲ್ದೇ ಡೆವಲಪ್ಮೆಂಟ್ಗೆ ನಾವು ವಾಪಸ್ಸು ಇದನ್ನ ಇಲ್ಲಿಗೆ ಹಾಕ್ತೀವಿ. ಆದ್ರಿಂದ ಆದಷ್ಟು ಕಮ್ಮಿ ಬೆಲೆಗೆ ನಮಗೆ ಕೊಡಕ್ ಆಗ್ತಾ ಇದೆ. ಇಲ್ಲಿವರೆಗೂ ದೇವರದಲ್ಲಿ ಚೆನ್ನಾಗಿ ನಡ್ಕೊಂಡು ಬಂದಿದೆ. ಮುಂದೆ ಹೆಂಗಿದೆ, ಏನಿದೆ, ಪ್ರೈಸಸ್ಸು, ಮೆಡಿಕಲ್ ಎಕ್ವಿಪ್ಮೆಂಟ್ಸ್ ಕಾಸ್ಟ್ಲಿ ಇದೆ, ಔಷಧಿಗಳು ಕಾಸ್ಟ್ಲಿ ಇದೆ, ಡಾಕ್ಟರ್ಸ್ಗಳದ್ದು ಪಾಪ ಅವ್ರಿಗೆ ಅವ್ರದ್ದೇ ದಿನ ಖರ್ಚುಗಳು ಜಾಸ್ತಿ ಇದ್ದು ಡಾಕ್ಟರ್ಗಳ ಸಂಬಳಗಳು ಜಾಸ್ತಿ ಆಗ್ತದೆ. ಎಲ್ಲಾದ್ರದ್ದು ಇವತ್ತು ಪದಾರ್ಥಗಳು ಪದಾರ್ಥಗಳು ಜಾಸ್ತಿ ಆಗಿ ಇವನ್ ನಮ್ಮಲ್ಲಿ ಕೆಲಸ ಮಾಡ್ತಾರೆ ಕಾರ್ಮಿಕರಿಗೂ ಅಫೋರ್ಡಬಿಲಿಟಿ ಕಷ್ಟ ಇದೆ. ಸೊ ಸ್ಯಾಲ್ರಿಗಳೆಲ್ಲ ಈಗ ಎಲ್ಲಾನು ಈಗ ಮ್ಯಾಚ್ ಆಗ್ಬಿಟ್ಟು ಹೋಗ್ಬೇಕು. ಸೊ ಎಲ್ಲಾನು ಮ್ಯಾಚ್ ಮಾಡಿ ರೀಸನಬಲ್ ಆಗಿ ಜನಕ್ಕೆ ಒಂದು ಕಮ್ಮಿ ಬೆಲೆಯಲ್ಲಿ ಚಿಕಿತ್ಸೆ ಮಾಡೋದು ಒಂದು ಚಾಲೆಂಜೇನೆ. ನೋಡೋಣ, ನಮ್ಮ ಎಫರ್ಟ್ಸ್ ಎಲ್ಲ ಹಾಕ್ತಾ ಇದ್ವಿ. ನಮ್ ನಾವು ನಮ್ಮ ಫ್ಯಾಮಿಲಿಯವರು, ನಮ್ಮ ಫ್ಯಾಮಿಲಿ ನಮ್ದು ಒಟ್ಟು ಏಳ್ನೂರು ಜನ ಫ್ಯಾಮಿಲಿ ಇದ್ದಾರೆ. ಸೊ ಎಲ್ಲರೂ ಸೇರಿ ಎಫರ್ಟ್ ಹಾಕ್ತಾ ಇದೀವಿ. ಮುಂದೆ ದೇವ್ರು ಕೂತಿದ್ದಾನೆ ಟೆಂಪಲ್ ಅಲ್ಲಿ, ದೇವ್ರು ನೋಡ್ಕೊತಾನೆ, ಇನ್ನೂ ಚೆನ್ನಾಗಿ ನಡೆಸ್ಕೊಂಡು ಹೋಗೋಣ.
ಇವತ್ತು ಏನಾದರೂ ಹುಡುಗರು ಏನಾದರೂ
ಇವತ್ತು ಇಪ್ಪತ್ತೈದು ವರ್ಷ ಕೆಲಸ ಮಾಡಿದ ನಾಲ್ಕು ಜನಕ್ಕೆ ಹಾನರ್ ಮಾಡಿದ್ವಿ. ಪ್ರತಿ ವರ್ಷ ನಾವು ಇಪ್ಪತ್ತು ಇಪ್ಪತ್ತೈದು ವರ್ಷ ಮಾಡಿದವರಿಗೆಲ್ಲ ಹಾನರ್ ಮಾಡ್ತೀವಿ. ಆಮೇಲೆ ಪಿ ಯು ಸಿ ಮತ್ತೆ ಎಸ್ ಎಸ್ ಎಲ್ ಸಿ ಮಕ್ಕಳು, ನಮ್ಮ ಸ್ಟಾಫ್ಗಳ ಮಕ್ಕಳು ಯಾರ್ಯಾರು ಒಳ್ಳೆ ಮಾರ್ಕ್ಸ್ ತೊಗೊಂಡಿದ್ದಾರೆ ಅವ್ರಿಗೆ ನಾವೊಂದು ಸ್ಕಾಲರ್ಶಿಪ್ ತರ ಒಂದೇನಾದ್ರು ಮಾಡ್ತೀವಿ. ಆಮೇಲೆ ನಮ್ಮ ಹಾಸ್ಪಿಟಲಲ್ಲಿ ನಮ್ಮ ತಾನ್ ತಾತನ ಬರ್ಡೇ ಮತ್ತು ಅಜ್ಜಿ ಬರ್ಡೇ ದಿನ ನಾವು ನಮ್ಮ ಸ್ಟಾಫ್ಗಳಿಗೆಲ್ಲ ನಮ್ಮ ಬೋನಸ್ನ ಕೊಡ್ತೀವಿ. ನನ್ನ ಪ್ರಕಾರ ಮೋಸ್ಟ್ಲಿ ಬಹಳ ಕಡಿಮೆ ಇನ್ಸ್ಟಿಟ್ಯೂಷನ್ಗಳು ಬೋನಸ್ಗಳು ಕೊಡ್ತದೆ. ನಾವು ಅದನ್ನು ಮಾಡ್ತಾ ಇದ್ದೀವಿ. ನಮ್ಮ ಕಡೆಯಿಂದ ಆಗಿದ್ದು ಕೆಲಸ ಧರ್ಮ ಪ್ರಕಾರ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀವಿ.
ಸರ್, ನಿಮ್ಮ ಪ್ರಕಾರ ಆಲ್ಮೋಸ್ಟ್ ಈಗ ಏಳ್ನೂರು ಜನ ವರ್ಕರ್ಸ್, ಅಷ್ಟು ಜನ ಫ್ಯಾಮಿಲೀಸ್ಗಳು ಎಲ್ಲೊಂದ್ ಕಡೆ ದೇವರನ್ನ ಕಾಣ್ತಾರೆ ನಿಜ. ಬಟ್ ನಮ್ಮ ಯಾ- ಕಾಮಾಕ್ಷಿ ಅಂದ ತಕ್ಷಣ ಆಲ್ಮೋಸ್ಟ್ ಎಲ್ರಿಗೂ ಫೀಲ್ ಆಗೋದು ಒಂದು ಫ್ಯಾಮಿಲಿ. ನಿಮ್ಮಲ್ಲಿ ಕೆಲಸ ಮಾಡೋರು ಎಲ್ರಿಗೂ ಏನ್ ಸಂದೇಶ ಇದೆ?
ಸಿ, ನಿಮ್ಮ ಲೀಡರ್ ಹೆಂಗೆ, ನಿಮ್ಮ ಸಹಚರರು ಹಂಗೇನೆ. ಇದು ನಮ್ಮ ತಾತ ಮತ್ತೆ ಅಜ್ಜಿಯವರ ಉದ್ದೇಶ ಚಾರಿಟಬಲ್ ಇತ್ತು. ಸಂಪಾದನೆ ಮಾಡೋದು ಬಿಸ್ನೆಸ್ ಜಾಗದಲ್ಲಿ ಸಂಪಾದನೆ ಮಾಡೇ ಮಾಡ್ತಾರಲ್ಲ, ಬಟ್ ಅದನ್ನ ಇಲ್ಲಿ ಸಂಪಾದನೆ ಬಿಟ್ಟು ನಡೆಸ್ಬೇಕು ಅಂತ, ಒಳ್ಳೇದಾಗ್ಬೇಕು ಅಂತ. ಸೇಮ್ ಅದೇ ಉದ್ದೇಶ ನಮ್ಮ ತ- ತಾ ದೊಡ್ಡಪ್ಪ ಚಿಕ್ಕಪ್ಪ ಅವ್ರಿಗೆ ಇತ್ತು, ನಮ್ಮ ತಂದೆಯವರಿಗೆ ಇತ್ತು. ಆಮೇಲೆ ಅದೇ ಉದ್ದೇಶ ನಮ್ಮ ಡಾಕ್ಟರ್ ಕಾಮತ್ ಅಡ್ಮಿನಿಸ್ಟ್ರೇಟರ್, ನಮ್ಮ ಮ್ಯಾನೇಜರ್ ಪ್ರಸನ್ನ ಆಗಲಿ, ಆ ಥರ ನಮಗೆ ಬೇಕಾದ ನಮ್ಮ ಜೊತೆ ಈಗ ಸಿ ಡಿ ಎಸ್ ಮೂರ್ತಿ ಅವರು ಎಷ್ಟೋ ವರ್ಷದಿಂದ ಇದ್ದಾರೆ, ಸಿ ಜಿ ಎನ್ ಅವರು ಇದ್ದಾರೆ. ಅವರೆಲ್ಲ ಅವ್ರದೆಲ್ಲ ಏನಂದ್ರೆ ಕಮರ್ಷಿಯಲ್ ಮೈಂಡ್ ಇಲ್ಲ, ವೈದ್ಯಕೀಯ ವೃತ್ತಿಲಿ ಕಮರ್ಷಿಯಲ್ ಮೈಂಡ್ ಇಲ್ಲ. ಸೊ ಅವ್ರಿಗೆ ಸೇವಾ ಮನೋಭಾವನೆ ಇರೋದ್ರಿಂದ ನಮಗೆ ಪ್ರತಿಯೊಬ್ಬ ಇಲ್ಲಿರೋ ಸ್ಟಾಫ್ಗಳೆಲ್ಲಾನು ಲೀಡರ್ಸ್ ಹೆಂಗಿದ್ದಾರೆ ಹಂಗೆ ಎಲ್ಲರೂ ಬಂದಿರೋದ್ರಿಂದ ಎಲ್ಲರಿಗೂ ಸೇವಾ ಮನೋಭಾವನೆ ಕಾಣ್ತಾ ಇದೆ. ನಮ್ಮ ಪ್ರತಿಯೊಬ್ಬ ಇಲ್ಲಿರೋ ಸ್ಟಾಫ್ಗಳಲ್ಲಿ ನಾನು ಅದನ್ನ ನೋಡ್ತೀನಿ. ಯಾರಲ್ಲೂ ಏನಂತಾರೆ ಅದು, ಯಾವಾಗ್ಲೂ ನಕ್ಕೊಂಡಿರ್ತಾರೆ. ಯಾವ ಟೈಮಲ್ಲಾದ್ರೂ ಯಾವ ಪೇಷಂಟ್ ಬಂದ್ರು ಪ್ರೀತಿಯಾಗಿ ಹೋಗಿ ಮಾತಾಡ್ತಾರೆ. ನರ್ಸ್ ಆಗ್ಲಿ, ಆಯಾ ಆಗ್ಲಿ, ಅವ್ರದ್ದೆಲ್ಲ ಸೇವೆ ಬಹಳ ಅಮೂಲ್ಯ. ಪ್ರತಿಯೊಬ್ಬರದ್ದು ಸೇವೆ, ಆ?
ಡೆಡಿಕೇಶನ್.
ಅವ್ರದ್ದು ಡೆಡಿಕೇಶನ್, ಅವ್ರದ್ದು ಸೇವೆ ಬಹಳ ಅಮೂಲ್ಯ.
ಸರ್, ಇಲ್ಲಿರೋ
ಪಾಪ ನಾವು ಅವ್ರಿಗೆ ನೋಡ್ಕೊಂಡಕ್ಕಿಂತ ಅವರೇ ನಮ್ಮ ಹಾಸ್ಪಿಟಲ್ ಚೆನ್ನಾಗಿ ನೋಡ್ಕೊಂಡಿರೋದು. ನಾವು ಪಾಪ ಏನ್ ಮ್ಯಾಕ್ಸಿಮಮ್ ಏನ್ ಮಾಡ್ಲಿಕ್ಕೆ ಆಗ್ತದೆ? ಕೆಲಸ ಮಾಡ್ಲಿಕ್ಕೆ ಅವ್ರಿಗೆ ಒಂದು ಸ್ಯಾಲ್ರಿ ಅನ್ನೋದು ಎಲ್ಲಾದ್ರೂ ಕೊಡ್ತಾರೆ. ಆದ್ರೆ ಆ ಪ್ರೀತಿಲಿ ಅವರು ನಮ್ಮ ಜೊತೆಗಿದ್ದು, ನಮ್ಮ ಜೊತೆ ನಿಂತ್ಕೊಂಡು ಆ ಸೇವಾ ಮನೋಭಾವನೆ ನಿಂತಿರೋದಿದೆಯಲ್ಲ, ನಮ್ಮ ಸ್ಟಾಫ್ಗಳದೇನೆ ಸಪೋರ್ಟ್.
ಸ್ಟಾಫ್ಗಳಿಗೆ ವಿಶೇಷವಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸ್ಟಾಫ್ಗಳಿಗೆ ನಾನು ಏನ್ ಹೇಳೋದು ಕಮ್ಮಿ, thanks ಹೇಳಕ್ಕೆ ತಪ್ಪಾಗ್ತದೆ. ಯಾಕಂದ್ರೆ ಫ್ಯಾಮಿಲಿ ಇದು, ಎಲ್ಲಾರು ಅವ್ರವ್ರ ಸೇವೆ ಮಾಡ್ತಾ ಇದಾರೆ. ನಾನು ಅವ್ರಿಗೆ thanks, ಅವ್ರು ನನ್ಗೆ thanks ಹೇಳೋದಿಲ್ಲ. ಇದು ಇಬ್ರು ಅವ್ರವ್ರ ಧರ್ಮಗಳು ಮಾಡ್ತಾ ಇದೀವಿ ಎಲ್ಲರೂ. ಸೊ thanks ಹೇಳೋದಲ್ಲ, ಬಟ್ ಯಾವ ಏನ್ ಹೇಳೋದು ಕಮ್ಮಿ ಅವ್ರಿಗೆ. ಎಲ್ಲಾರು ಪಾಪ ಡೇ ಅಂಡ್ ನೈಟ್ ಟೈಮ್ ನೋಡದೆ ನಕ್ಕೊಂಡು, ಈ ಇವತ್ತಿನ ಮಾರ್ಕೆಟ್, ಇವತ್ತು ಪ್ರೈಸ್ಗಳಲ್ಲೇ ಅಫೋರ್ಡಬಿಲಿಟಿ ಕಷ್ಟ ಇದ್ರು ಕ್ಲೀನಾಗಿ ನಮ್ಮ ಜೊತೆಗೆ ಕೈ ಜೋಡಿಸ್ಕೊಂಡು ಸೇವೆ ಮಾಡ್ತಾರೆ. ಅವ್ರಿಗೆ thanks ಹೇಳ್ಬೇಕಾ ಗೊತ್ತಿಲ್ಲ, ಯಾಕಂದ್ರೆ thanks ಬಹಳ ಚಿಕ್ಕ ವರ್ಡ್ ಆಗ್ತದೆ. ಮಹೇಶ್ ಶೆಣೈ, ಮ್ಯಾನೇಜಿಂಗ್ ಟ್ರಸ್ಟಿ.
Thank you.